ನನ್ನ ಹೆಸರು ವಿಜಯ್ ಅಂತ, ನಿಮ್ಮದೇ ಗಾಂಧಿನಗರ ಕ್ಷೇತ್ರದ BJP ಪಾರ್ಟಿಯ ಒಬ್ಬ ಸಾಮಾನ್ಯ ಕಾರ್ಯಕರ್ತ. ನಿಮ್ಮ ಸರ್ಕಾರ ನುಡಿದಂತೆ ನಡೆದಿದ್ದೇವೆ 5 ಭಾಗ್ಯಗಳು ಅಂತ ಹೇಳ್ಕೊಂಡು ನೀವು ಜನರ ಮುಂದೆ ಬರ್ತಾಯಿದ್ದೀರ. ನಾವು ಹೇಳ್ತೀವಿ ಅದರಿಂದ ನುಡಿಯದಂತೆ ನಡ್ಕೊಂಡಿರೋದು ಹತ್ತಾರು ನಿದರ್ಶನಗಳಿದೆ. ಅದರಿಂದ ಜನ ತೊಂದರೆ ಅನುಭವಿಸ್ತಾರೆ. ಮೊದಲನೇದಾಗಿ ನೀವು ಕೊಟ್ಟಿರೋ ಫ್ರೀ ಬಸ್, ಆ ಫ್ರೀ ಬಸ್ ಕೊಟ್ಟಿದ್ರೆ 10 ಹೆಣ್ಮಕ್ಳಿಗೆಲ್ಲ ಉಪಯೋಗ ಆಗ್ತಾಯಿದೆ ಅಂತ ನೀವು ಹೇಳ್ಕೊಂಬರ್ತಾಯಿದ್ದೀರ. ಅದರಿಂದ ತೊಂದರೆ ಅನುಭವಿಸ್ತಾರೆ ಸ್ಕೂಲ್ ಮಕ್ಕಳಾಗಲಿ, ವೃದ್ಧರಾಗಲಿ, ದಿನ ಓಡಾಡೋ ಅಂಥ ಕೆಲ್ಸಕ್ಕೆ ಹೋಗ್ಬೇಕಂತ ಜೆಂಟ್ಸ್ ಆಗಲಿ, ಗಂಡಸರಾಗಲಿ ಅನುಭವಿಸ್ತಾ ಇರೋಂಥ ತೊಂದರೆ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. 200 ಯೂನಿಟ್ ಕರೆಂಟ್ ಫ್ರೀ ಕೊಟ್ರಿ, 200 ಯೂನಿಟ್ ಆದಮೇಲೆ ಕಮರ್ಷಿಯಲ್ ಕರೆಂಟು, ರೆಸಿಡೆನ್ಷಿಯಲ್, ಮತ್ತು ಆ 200 ಯೂನಿಟ್ ಆದಮೇಲೆ ಕರೆಂಟು ಸ್ಲ್ಯಾಬ್ ಚೇಂಜ್ ಆಗಿ 1000 ರೂಪಾಯಿ ಕಟ್ಟೋ ಅಂಗಡಿಯವನು 2000 3000 ಕಟ್ಟೋ ಪರಿಸ್ಥಿತಿಗೆ ಬಂದಿದೆ. ಇದು ಪ್ಲಸ್ ಆಗುತ್ತಾ ಮೈನಸ್ ಆಗುತ್ತಾ ಅಂತ ನೀವು ಹೇಳಿ ಸರ್.
ಗ್ಯಾರಂಟಿ ಯೋಜನೆಗಳು ಪ್ಲಸ್ ಈ ಚುನಾವಣೆಯಲ್ಲಿ ಪ್ಲಸ್ ಆಗ್ತಾವ? ಯಾಕಂದರೆ ಅದ್ರ ವಿರುದ್ಧನೂ ಕೆಲವು ಅಭಿಪ್ರಾಯಗಳು ಇದಾವೆ ಅನ್ನೋ ತಮ್ಮ ಪ್ರಶ್ನೆ. ಎಸ್ Dinesh Gundu Rao.
ನೋಡಿ, ಈಗ ಒಂದು ಸ್ಕೀಮ್ ಮಾಡಿದಾಗ ಸ್ಕೀಮ್ ಬಂದ ಮೇಲೆ ಕೆಲವು ಅದರಿಂದ ಉದ್ಭವ ಆಗುವಂಥ ಕೆಲವು ಸಮಸ್ಯೆಗಳು ಬಂದಿದೆ, ಇಲ್ಲ ಅಂತ ಹೇಳಲ್ಲ. ನಾವೇನೇನು ಅದ್ರ ಬಗ್ಗೆ ಚರ್ಚೆನೂ ಆಗ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ. ಈಗ ನೀವು ಹೇಳ್ದಂಗೆ ಹೆಚ್ಚು ಹೆಣ್ಮಕ್ಳು ಓಡಾಡ್ತಾ ಇದ್ದಾರೆ, ಅದರಿಂದ ಗಂಡಸರಿಗೆ ತೊಂದರೆ ಆಗ್ತಾ ಇದೆ.
ಎಸ್
ಸ್ಕೂಲ್ ಮಕ್ಳಿಗೂ ಹೆಣ್ಮಕ್ಳಿಗೂ ಫ್ರೀ ಅಂತ ಆಯಿತು, ಅದು ಅದು ಅದೊಂದು ಕಡೆ ಇರಲಿ. ಸೊ ಸ್ಕೂಲ್ ಮಕ್ಳಿಗೆ ಹೇಗೋ ಫ್ರೀ ಇದೆ, ಅವ್ರು ಓಡಾಡೋದಕ್ಕೆ ಬಸ್ ಪಾಸ್ ಎಲ್ಲ ಮಾಡಿಕೊಡ್ತಾರೆ. ಸೊ ಈಗ ಆ ಸಮಸ್ಯೆಗೆ ಬಗೆಹರಿಸ್ತಕ್ಕಂಥದ್ದು ಕೂಡ ಸರ್ಕಾರ ಎಲ್ಲ ರೀತಿಯ ಕ್ರಮಗಳು ತಗೊಳ್ತಕ್ಕಂಥದ್ದು ಮಾಡ್ತದೆ. ಹೆಚ್ಚು ಬಸ್ಗಳು ಹಾಕೋಬೇಕು, ಹೆಚ್ಚು ಬಸ್ಗಳನ್ನು ನಾವು ರೂಟ್ಗಳು ಹಾಕೋಬೇಕು ಅಂತ ಕೂಡ ಸರ್ಕಾರ ಅದೆಲ್ಲ ಈಗಾಗಲೇ ಅದ್ರ ಬಗ್ಗೆ ಕ್ರಮ ತಗೊಳ್ತಕ್ಕಂಥದ್ದು ಕೂಡ ಸಾರಿಗೆ ಸಚಿವರು ಮಾಡ್ತಾ ಇದ್ದಾರೆ. ಸೊ ಒಂದು ತೀರ್ಮಾನ ತಗೊಂಡಾಗ ಅದರಿಂದ ಉದ್ಭವ ಆಗೋದು ಸಮಸ್ಯೆಗಳನ್ನ ಅದಕ್ಕೆ ಪರಿಹಾರ ಹುಡುಕುವಂಥ ಕೆಲಸ ಕೂಡ ಮಾಡಬೇಕಾಗ್ತದೆ, ಮಾಡಬೇಕಾಗ್ತದೆ.
ಎಸ್ ಆಯಾ ಟೈಮಿಗೆ ಫೈರ್ ಫೈಟಿಂಗ್ ಬೇಕಾಗತ್ತೆ. ಆಮೇಲೆ ಕೆಲವೊಂದಷ್ಟು ಸಮಸ್ಯೆಗಳು ಅನ್ಎಕ್ಸ್ಪೆಕ್ಟೆಡು.
ಬಟ್ ನಾವು ಮಾಡಿದ್ದು ಒಳ್ಳೆಯ ಉದ್ದೇಶದಿಂದನೇ, ನಾವೇನು ಹೇಳಿದ್ದು ಅದನ್ನು ಮಾಡಿದ್ದೀವಿ. ಅದರಿಂದ ಬರುವಂಥ ಸಮಸ್ಯೆ ಬಂದಾಗ ಅದನ್ನು ಸಾಲ್ವ್ ಮಾಡ್ಕೋಬೇಕು.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.